ಹಾಂ ಹಾಯ್ ಸ್ನೇಹಿತರೆ, welcome back. ಓ ಕಟ್ ಮಾಡಲಿ, welcome back. Hi ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನ ಯೂಸುಫಾಬಾದ್ಗೆ ಕರ್ಕೊಂಡ್ ಬಂದಿದ್ದೀನಿ. ನೀವು ನಾನು ಹಿಂದೆಗಡೆ ಏನ್ ನೋಡ್ತಾ ಇದ್ದೀರಾ, ಯೂಸುಫಾಬಾದ್ನ ಕೋಟೆ ಅದು. ಅದ್ರ ಬಗ್ಗೆ, ಅದ್ರ ವಿಶೇಷತೆ ಏನು, ಅದ್ರ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಟಿಪ್ಪು ಸುಲ್ತಾನ್ ಈ ಒಂದು ಕೋಟೆ, ಈ ಪ್ರದೇಶಕ್ಕೆ ಯೂಸುಫಾಬಾದ್ ಅಂತ ಹೆಸರಿಡ್ತಾನೆ. ಯೂಸುಫಾಬಾದ್ ಅಂತ ಅಂದ್ರೆ ಸುಂದರವಾದ ನಗರ ಅಂತ. ಅದಕ್ಕೂ ಮುಂಚೆನೆ ಈ ಒಂದು ಪ್ರದೇಶಕ್ಕೆ ಒಂದು ಹೆಸರಿತ್ತು. ಆ ಹೆಸರು ಗೊತ್ತಿದ್ಯಾ? ಗೊತ್ತಿದ್ರೆ ಹಾಗಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇದೇ ನೋಡಿ ಯೂಸುಫಾಬಾದ್ನ ಒಂದು ದ್ವಾರ ಬಾಗಿಲು, ಮುಖ್ಯ ದ್ವಾರ. ನೀವಲ್ಲೇನ್ ನೋಡ್ತಾ ಇದ್ದೀರಾ ಮರದ ರಾಟೆಗಳು, ಆ ರಾಟೆಗಳನ್ನ ಬಳಸ್ಕೊಂಡೇ ಈ ಒಂದು ಕೋಟೆಯ ದ್ವಾರ ಬಾಗಿಲನ್ನ ಮುಚ್ಚೋದು ಹಾಗೆ ತೆಗೆಯುವಂತ ಕೆಲಸನ ಮಾಡ್ತಾ ಇದ್ರು. ಹಂಗೆ ನೀವು ಬರ್ಬೋದು, ಇಲ್ಲಿ ನೋಡ್ಬೋದು ಈಗ ಕೋಟೆ ಕಟ್ಟಿದಾಗ ಹಾಕ್- ಹಾಕಿರುವಂತ ಮರದ ರಾಟೆ ಈಗ್ಲೂ ಕಾಣಸಿಗುತ್ತೆ ಕೋಟೆಯಲ್ಲಿ. ಆದ್ರೆ ಈಗ ಸದ್ಯಕ್ಕೆ ಇದನ್ನ ಬಳಸ್ತಾ ಇಲ್ಲ. ಇದು ಪ್ರಾಚೀನ ಸ್ಮಾರಕ ಕೋಟೆ. ಕೋಟೆಯ ವಾಸ್ತುಶಿಲ್ಪನ ಗಮನಿಸ್ಬೋದು, ನೋಡ್ಬೋದು. ಇಲ್ಲಿ ಇಂಡೋ ಮುಸ್ಲಿಂ ಶೈಲಿಯಲ್ಲಿರೋದು ಕೋಟೆಯ ಒಂದು ವಾಸ್ತುಶಿಲ್ಪ ಬಂದು ಇಲ್ಲಿ ಈ ರೀತಿಯ ಒಂದು ವಾಸ್ತುಶಿಲ್ಪ ಇಂಡೋ ಮುಸ್ಲಿಂ ಶೈಲಿಯನ್ನ ನೀವು ಕೋಟೆ ಈ ಭಾಗದಲ್ಲಿ ಬಿಟ್ಟು ಬೇರೆ ಎಲ್ಲೂ ಕಾಣೋದಕ್ಕೆ ನಿಮ್ಗೆ ಇಲ್ಲಿ ಸಿಗೋದಿಲ್ಲ.
ರಾಜ್ಯ ರಾಜಧಾನಿಯಾದ ಬೆಂಗಳೂರಿನಿಂದ ಕೇವಲ ಮೂವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಈ ಐತಿಹಾಸಿಕ ಪ್ರಸಿದ್ಧ ಸ್ಥಳ ಇಲ್ಲಿ ಐನೂರು ವರ್ಷಗಳಷ್ಟು ಪುರಾತನವಾದ ಭದ್ರವಾದ ಹಾಗೂ ಆಮೆ ಆಕಾರದ ಸುಂದರವಾದ ಕೋಟೆಯನ್ನು ಒಳಗೊಂಡಿದೆ. ಕಂಚಿಯಿಂದ ವಲಸೆ ಬಂದ ಆವತಿ ರಾಜವಂಶದ ಮಲ್ಲಬೈರೇಗೌಡ ಸಾವಿರದ ಐನೂರ ಒಂದರಲ್ಲಿ ಈ ಕೋಟೆಯನ್ನು ಕಟ್ಟಿಸಿದನು ಅಂತ ಇತಿಹಾಸ ಹೇಳುತ್ತೆ. ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ತಮಿಳುನಾಡಿನ ಕಾಂಚೀಪುರದ ಸಮೀಪದ ಹತ್ತೂರಿನ ಪಾಳೆಗಾರರ ಉಪಟಳವನ್ನು ತಾಳಲಾರದೆ ಊರು ಬಿಟ್ಟು ಬಂದು ರಣಬೈರೇಗೌಡ ಹಾಗೂ ಅವರ ಆರು ಸಹೋದರರು ಸಮೃದ್ಧವಾಗಿ ನೀರಿದ್ದಂತಹ ಈ ಒಂದು ಪ್ರದೇಶದಲ್ಲಿ ನೆಲೆಸ್ತಾರೆ. ಸಾವಿರದ ಏಳ್ನೂರ ನಲವತ್ತ ಒಂಬತ್ತರಲ್ಲಿ ದಳವಾಯಿ ನಂಜರಾಜಯ್ಯ ಅವರು ಇದನ್ನು ವಶಪಡಿಸ್ಕೊಳ್ತಾರೆ. ಆಗ ಇದು ಮೈಸೂರು ಅರಸರ ಆಳ್ವಿಕೆಗೆ ಒಳಪಟ್ಟಿರುತ್ತೆ. ಹೈದರಾಲಿಯ ಶೌರ್ಯ ಪ್ರತಾಪಗಳು ಬೆಳಕಿಗೆ ಬಂದದ್ದು ಇದೇ ಒಂದು ಯುದ್ಧದಲ್ಲಿ. ಹೈದರಾಲಿ ರಾಜನಾದ ಬಳಿಕ ಈ ಕೋಟೆಯನ್ನು ದುರಸ್ತಿ ಮಾಡಿಸಿದ, ಹೈದರಾಲಿ ಈ ಕೋಟೆಯನ್ನು ಮತ್ತೆ ಕಟ್ಟಿಸಿದ ಅನ್ನೋ ಉಲ್ಲೇಖಗಳು ಇಂದಿಗೂ ಸಹ ಇತಿಹಾಸಗಳಲ್ಲಿ ಇದೆ. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಈ ಕೋಟೆ ಕಾರ್ನ್ ವ್ಯಾಲಿಸ್ರ ಪಾಲಾಗುತ್ತೆ. ಇಂದಿಗೂ ಇಲ್ಲಿ ಟಿಪ್ಪು ಹುಟ್ಟಿದ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕವಾಗಿ ಮಾಡಲಾಗಿದೆ.
ಈ ಕೋಟೆಯಿಂದ ಯಾರಿಗೇನು ಉಪಯೋಗ ಆಯಿತು ಅಂತ ಗೊತ್ತಿಲ್ಲ, ಆದ್ರೆ ಈ ಕೋಟೆ ಕಟ್ಟಿದ ಮೇಲೆ ಅನೇಕ ಶಿಲ್ಪಿಗಳು ಉಟ್ಕೊಂಡಿದ್ದಾರೆ. ಆ ಶಿಲ್ಪಿಗಳ ಕಲೆ ಕಲಾಕೃತಿಗಳನ್ನ ಇವಾಗ ನಿಮಗೆ ತೋರಿಸ್ತೀನಿ, ಬನ್ರಿ. ನೋಡ್ರಿ, ನೋಡ್ಬೋದು ಆಧುನಿಕ ಯುಗದ ಶಿಲ್ಪಿಗಳು, ಆಧುನಿಕ ಯುಗದ ಶಿಲ್ಪಿಗಳ ಎಲ್ಲ ಕೆತ್ತನೆಗಳನ್ನ ಗಮನಿಸ್ಬೋದು. ಈ ಕೋಟೆಯಲ್ಲಿ ಕೋಟೆ ಕಟ್ಟಿರೋ ಹೆಸರಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಹೊಸ ಹೊಸದಾಗಿ ಉಟ್ಕೊಂಡಿರೋ ಶಿಲ್ಪಿಗಳು ಅವ್ರ ಹೆಸರುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಕೆತ್ಕೊಂಡು ಹೋಗಿದ್ದಾರೆ. ಆ ಇಂಥ ಐ ಐತಿಹಾಸಿಕ ಸ್ಥಳಗಳನ್ನ ಸಂರಕ್ಷಣೆಯಾಗಿ ಇಟ್ಕೊಂಡ್ ಇಟ್ಕೊಳೋಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಆದ್ರೆ ಇಂಥ ಕಚಡ ಕೆಲಸಗಳು, ದರಿದ್ರ ಕೆಲಸಗಳು ಮಾಡ್ತಾರೆ ಬಂದು ಇಲ್ಲೆಲ್ಲ ಹಾಳು ಮಾಡೋದಕ್ಕೆ ಕೋಟೆನ. ನೋಡ್ರಿ, ಗಮನಿಸ್ಬೋದು ನೀವೆಲ್ಲ. ಇಂಥ ಆಧುನಿಕ ಯುಗದ ಶಿಲ್ಪಿಗಳಂತೂ ಹುಟ್ಟೋದಿಲ್ಲ. ಆಗ ಇದ್ರ ಇತಿಹಾಸ ಹಿನ್ನೆಲೆಯನ್ನ ತಿಳ್ಕೊಂಡಾಗ ಇಂಥ ಆಧುನಿಕ ಯುಗದ ಶಿಲ್ಪಿಗಳು ಹುಟ್ಟೋದನ್ನಾದ್ರೂ ನಾವು ತಡಿಬೋದು. ಅವಾಗ ಕಟ್ತಾ ಇರೋದು
ಈ ಎಂಟು ತಿಂಗಳು ಆಗ್ತದೆ.
ಎರಡ ಎಂಟ ಎಂಟು ತಿಂಗಳಿಂದ.
ಎಂಟು ತಿಂಗಳು.
ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ?
ಇನ್ನೂ ಎರಡು ತಿಂಗಳು ಹೋಗುತ್ತೆ.
ಇನ್ನೆರಡು ತಿಂಗಳಲ್ಲಿ ಮುಗ್ದೋಗುತ್ತೆ ಎಲ್ಲ. ಯಾವ ಊರು ನಿಮ್ದು?
ಬಾದಾಮಿ.
ಬಾದಾಮಿ. ಎಷ್ಟು ಜನ ಬಂದಿದ್ರಣ್ಣ ಬಾದಾಮಿಯಿಂದ?
ಬಾದಾಮಿಲಿ ಹತ್ತು ಜನ ಬಂದ್ವಿ.
ಹತ್ತು ಜನ. ಹತ್ತು ಜನ ಇದೇ ಕೆಲಸನೇನಾ?
ಹ್ಞೂ, ನಾವೆಲ್ಲಿ ಇದು ಮಾಲಕ್ರಿಗೆ ಗೊತ್ತಿರ್ತೈತಿ, ಆದ್ರೆ ನಮಗೇನು ಗೊತ್ತಿರೋದಿಲ್ಲ.
ಎಷ್ಟಕ್ಕೆ ಒಪ್ಕೊಂಡಿರೋದು? ಹಾಂ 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 ದಿನಕ್ಕೆ.
ನಮ್ಗೆ ಪೇಮೆಂಟ್ ಅಷ್ಟು ನಮ್ಗೆ ನಮ್ಗೆ ಎಂಟುನೂರು ರೂಪಾಯಿ ಪೇಮೆಂಟು. ಹ್ಞೂ, ಲೇಬರ್ಗೆ
ಮುಂಚೆ ಅಲ್ಲಿ ಬಾದಾಮಿಲಿ ಏನು ಮಾಡ್ತಿದ್ರಿ? ಇದೇ ಥರನೇನಾ?
ಇದೇ ಥರ.